ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವ್ಯಾರೆಲ್ಲ I D F C bank ಏನಾದರೂ ಅಕೌಂಟ್ ಹೊಂದಿದ್ರೆ ಈ ಒಂದು I D F ಸಿಯಲ್ಲಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಫ್ರೆಂಡ್ ಫ್ರೆಂಡ್ ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಇರಲಿ ಅಥವಾ ಕೀಪ್ಯಾಡ್ ಮೊಬೈಲ್ ಇರಲಿ, ಯಾವುದೇ ಒಂದು ಮೊಬೈಲಲ್ಲಿ ನೀವು ಈಸಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಜಸ್ಟ್ ಒಂದೇ ನಿಮಿಷದಲ್ಲಿ ನೀವು ಚೆಕ್ ಮಾಡ್ಕೋದು ಫ್ರೆಂಡ್. ಅದು ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಡಮ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಎಲ್ಲರೂ ಕೂಡ ಈ ಒಂದು <clears throat> national bank ಇರುತ್ತೆ ಫ್ರೆಂಡ್, ಎಲ್ಲರೂ ಕೂಡ ಇದರಲ್ಲಿ ಅಕೌಂಟ್ ಹೊಂದಿರ್ತಾರೆ. ಆದರೆ ಈ ಒಂದು ಅಕೌಂಟ್ ಇರೋರು ನೀವೇನಾದರೂ ಯಾವುದೇ ಒಂದು <clears throat> ನಿಮ್ಮ ಒಂದು ಅಕೌಂಟಿಗೆ ದುಡ್ಡು ಬಿದ್ದರೆ ನಿಮಗೆ ಚೆಕ್ ಮಾಡೋಕ್ಕೆ ಬ್ಯಾಂಕಿಗೆ ಹೋಗಬೇಕು, ಅಥವಾ ನಿಮ್ಮೊಂದು ಫೋನ್ಪೇ ಯೂಸ್ ಮಾಡಿದರೆ ಫೋನ್ಪೇ ಯೂಸ್ನಲ್ಲಿ ಗೊತ್ತಾಗುತ್ತೆ. ಆದರೆ ನೀವು ಫೋನ್ಪೇನೂ ಕೂಡ ಯೂಸ್ ಮಾಡಿಲ್ಲ ಅಂದರೆ ನೀವು ಈ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ಫ್ರೆಂಡ್, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಜಸ್ಟ್ ಒಂದೇ ನಿಮಿಷದಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಅದು ಯಾವ ರೀತಿ ಅಂದರೆ, ಇಲ್ಲಿ ಮೇಲ್ಗಡೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಈ ಒಂದು ಮೇಲ್ಗಡೆ ನಂಬರ್ನ ನಿಮ್ಮೊಂದು ಮೊಬೈಲ್ ನಂಬರ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆದರೆ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೀವು I D F ಸಿಯಲ್ಲಿ ಬ್ಯಾಂಕ್ನಲ್ಲಿ ಅಕೌಂಟ್ ಹೊಂದಿರ್ತೀರಲ್ಲ, ಅಕೌಂಟ್ ಹೊಂದಿರೋ ಟೈಮ್ನಲ್ಲಿ ನೀವು ನಂಬರ್ ಕೊಟ್ಟಿರ್ತೀರ ನೋಡ್ಕೊಳ್ಳಿ, ನಿಮ್ಮೊಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ, ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು ಫ್ರೆಂಡ್. ಈಗ ಫಸ್ಟ್ ಟೈಮ್ ಅಕೌಂಟ್ ಕ್ರಿಯೇಟ್ ಮಾಡಿದಾಗ ನೀವು ಮೊಬೈಲ್ ನಂಬರ್ ಫಾರ್ಮಲ್ಲಿ <clears throat> fill up ಮಾಡಿ ಅಕೌಂಟು ಕ್ರಿಯೇಟ್ ಮಾಡುವಂಥ ಟೈಮ್ನಲ್ಲಿ ಕೊಟ್ಟಿರ್ತೀರ ಆ ಒಂದು ನಂಬರ್, ಆ ಒಂದು ನಂಬರ್ ನಿಮ್ಮೊಂದು ಮೊಬೈಲಲ್ಲಿ ನಿಮ್ಮ ಒಂದು ಮೊಬೈಲ್ ಇರಬೇಕು, ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು. ಆ ಒಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ನಂಬರ್ ಕೊಟ್ಟಿರ್ತೀನಿ ನೋಡಿ, ಈ ಒಂದು ನಂಬರ್ನ ಡಯಲ್ ಮಾಡಿ ಫೋನ್ ಮಾಡಿ. ಒಂದು <clears throat> ಮೂರು ರಿಂಗಾಗಿ ಅದೇ ಕಟ್ಟಾಗುತ್ತೆ ಫ್ರೆಂಡ್, ಮೂರು ಸಲ ರಿಂಗಾಗಿ ಅದೇ ಕಟ್ಟಾಗುತ್ತೆ. ಕಟ್ಟಾಗಿದ ತಕ್ಷಣವೇ ಒಂದು ಒಂದೇ ನಿಮಿಷದಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜ್ನಲ್ಲಿ ನಿಮ್ಮೊಂದು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವು ಕಂಪ್ಲೀಟಾಗಿ ತೋರಿಸುತ್ತೆ ಫ್ರೆಂಡ್. ಈಸಿಯಾಗಿ ನೀವು ಒಂದೇ ನಿಮಿಷದಲ್ಲಿ ಈ ನಂಬರ್ ಸೇವ್ ಮಾಡ್ಕೊಳ್ಳಿ. ನಿಮಗೆ ಯಾವ ಒಂದು ಟೈಮ್ನಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕು ಆ ಒಂದು ಟೈಮ್ನಲ್ಲಿ ಈ ಒಂದು ನಂಬರ್ಗೆ ಫೋನ್ ಮಾಡಿ ಮೂರು ಸಲ ರಿಂಗ್ ಅದೇ ಆಗಿ ಕಟ್ ಆಗುತ್ತೆ. ಕಟ್ ಆದ ತಕ್ಷಣ ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ನ ಶೋ ಮಾಡುತ್ತೆ ಮೆಸೇಜ್ ಮೂಲಕ ಫ್ರೆಂಡ್. ಫ್ರೆಂಡ್, ಇಂಥ ಹಲವಾರು ಟಿಪ್ಸ್ ನನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಹಾಗೆ ನೀವು ಯಾರೆಲ್ಲ <clears throat> ನನ್ನ ಚಾನಲ್ಗೆ ಏನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಏನಾಯ್ತು ಹಾಗೆ ಬಾಯ್.